ಮೈತ್ರಿ ಸರ್ಕಾರಕ್ಕೆ ಯಾರು ಇನ್, ಯಾರು ಔಟ್, ಯಾರಿಗೆ ಮೇಲುಗೈ, ಯಾರಿಗೆ ಹಿನ್ನಡೆ, ಸಚಿವ ಸ್ಥಾನ ಪಡೆದವರಿಗೆ ಹೆಚ್ಚುವರಿ ಜವಾಬ್ದಾರಿ ಏನು? ಪಕ್ಕಾ ರಿಪೋರ್ಟ್ ನಮ್ಮಲ್ಲಿ ಮಾತ್ರ. ಮೈತ್ರಿ ಸಂಪುಟಕ್ಕೆ ಮೈನರ್ ಸರ್ಜರಿ, ಯಾರಿಗೆ ಯಾವ ಸ್ಥಾನ, ಯಾರಿಗೆ ಕೋಕ್? News18 Kannada ನಿಮ್ಗೆ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಹೋಗುತ್ತೆ. ಯಾರ್ಯಾರಿಗೆ ಸ್ಥಾನವನ್ನು ಕೊಡಲಾಗುತ್ತೆ, ಯಾರ್ಯಾರಿಗೆ ಕೋಕ್ ಇದೆ, ಈ ಎಲ್ಲ ಡೀಟೇಲ್ಸ್ ಅನ್ನ news18 Kannada ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಮೈತ್ರಿ ಸಂಪುಟಕ್ಕೆ ಮೇಜರ್ ಸರ್ಜರಿ ಅಂತ ಇತ್ತು, ಆದ್ರೆ ಕೆಲವೊಂದು ಮೈನರ್ ಸರ್ಜರಿಯನ್ನ ಮಾಡಲಾಗಿದೆ. ಯಾರಿಗೆ ಸಚಿವ ಸ್ಥಾನ, ಯಾರಿಗೆ ಕೋಕ್ ಕೊಡಲಾಗುತ್ತೆ, news18 Kannada exclusive ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುತ್ತೆ. ಮೈತ್ರಿ ಸಂಪುಟಕ್ಕೆ ಈಗ ಮೈನರ್ ಸರ್ಜರಿಗಳನ್ನ ಮಾಡಲಾಗಿದೆ. ಕೆಲವೊಬ್ಬರಿಗೆ ಸಚಿವ ಸ್ಥಾನದಿಂದ ಅವರಿಗೆ ಕೋಕ್ ಕೊಡಲಾಗುತ್ತೆ, ಜೊತೆಗೆ ಕೆಲವೊಬ್ರು ಹೊಸದಾಗಿ ಸಚಿವ ಸಂಪುಟವನ್ನ ಅಲ್ಲಿ ಸೇರಲಿದ್ದಾರೆ. ಹಾಗಾದ್ರೆ 6 ಖಾಲಿ ಸ್ಥಾನಗಳನ್ನ ಭರ್ತಿ ಮಾಡೋದು ಖಚಿತ. ಇಬ್ಬರು ಸಚಿವರು ಔಟ್ ಆಗಿದ್ದಾರೆ, ಇನ್ನಿಬ್ರು ಇನ್ನಾಗ್ತಾರೆ. 8 ಸ್ಥಾನಗಳಿಗೆ ನಡೀತು ಭಾರಿ ಸರ್ಕಸ್. ಅದೇ ರೀತಿಯಾಗಿ ಈ ಒಂದು ಸಂಪುಟದಲ್ಲಿ ಯಾರು ಬರ್ತಾರೆ, ಯಾರು ಹೊರಗೋಗ್ತಾರೆ, ಇದೆಲ್ಲವೂ ಕೂಡ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇಬ್ಬರು ಸಚಿವರು ಔಟ್ ಆದ್ರೆ ಇನ್ನಿಬ್ಬರು ಇನ್ನಾಗುವಂತ ಒಂದು ನಿರೀಕ್ಷೆ ಇದೆ. 8 ಸ್ಥಾನಗಳಿಗೆ ಬಹಳ ಸರ್ಕಸ್ ನಡೆದಿದೆ. ನಿನ್ನೆ ನಡೆದಂತ ಹಲವಾರು ಚರ್ಚೆಗಳಲ್ಲಿ ಸಿದ್ದರಾಮಯ್ಯ, ಪರಮೇಶ್ವರ್, ಖರ್ಗೆ ಇಂಥ ಘಟಾನುಘಟಿ ನಾಯಕರೇ ಅಲ್ಲಿ ತಮ್ಮ ಪಾರುಪತ್ಯವನ್ನ ಸಾಧಿಸಬೇಕು ಅಂತ ನಡೆಸಿದ್ದಾರೆ. ಕೊನೆಗೆ ಯಾರ ಕೈ ಮೇಲಾಯ್ತು? Rahul Gandhi ಯಾರಿಗೆ ಮಣೆ ಹಾಕಿದ್ರು? ಇದೆಲ್ಲವೂ ಕೂಡ ಬಹಳ ಬಹಳ ಇಂಟರೆಸ್ಟಿಂಗ್. ಇನ್ನು ಸಿದ್ದರಾಮಯ್ಯ, ಪರಮೇಶ್ವರ್, ಖರ್ಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಪಾಳೆಯದ ಘಟಾನುಘಟಿ ಪ್ರಭಾವಿ ನಾಯಕರು. ಹಾಗಾದ್ರೆ Rahul Gandhi ಯಾರಿಗೆ ಮಣೆ ಹಾಕಿದ್ರು, ಯಾರಿಗೆ ಸಚಿವ ಸ್ಥಾನ ಕೊಡೋದಕ್ಕೆ ಅವರು ಒಪ್ಪಿದ್ದಾರೆ? ಪ್ರಮುಖ ಮುಖಂಡರು ಮಾಜಿ ಸಿಎಂ ಸಿದ್ದರಾಮಯ್ಯ, ಅದೇ ರೀತಿಯಾಗಿ ಡಿಸಿಎಂ ಪರಮೇಶ್ವರ್, ಜೊತೆಗೆ ದೆಹಲಿಯಲ್ಲಿ ದೊಡ್ಡ ಮಟ್ಟದ ಹೋಲ್ಡ್ ಅನ್ನ ಹೊಂದಿರುವಂತ Mallikarjun Kharge ಅವರು ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. Rahul Gandhi ಅವರ ಬಳಿ ತಮ್ಮ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. News18 Kannada ದಲ್ಲಿ ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ಇನ್ಸೈಡ್ ಸ್ಟೋರಿಯನ್ನ ಇಡುವಂತ ಪ್ರಯತ್ನ. ದೆಹಲಿಯಲ್ಲಿ ಯಾರ್ಯಾರು ಪ್ರಯತ್ನವನ್ನು ಮಾಡಿದ್ರು, ಯಾರ್ಯಾರು ಯಾವ ರೀತಿಯಾಗಿ ಲಾಬಿಯನ್ನ ಮಾಡಿದ್ರು ಅನ್ನೋದನ್ನ ಒಂದು ಇನ್ಸೈಡ್ ಸ್ಟೋರಿಯನ್ನ News18 Kannada ದಲ್ಲಿ ನಿಮ್ಮ ಮುಂದೆ ಈಗ ಇಡ್ತೀವಿ. ದೆಹಲಿಯಲ್ಲಿ ತಡರಾತ್ರಿ ಏನಾಯ್ತು, ಯಾವ ಯಾವ ವಿಚಾರಗಳ ಚರ್ಚೆ ಆಯ್ತು, ಯಾರ್ಯಾರು ಹೇಗೆ ಹೇಗೆ ಲಾಬಿಯನ್ನ ಮಾಡಿದ್ರು, ಇದು ಬಹಳ ಪ್ರಮುಖವಾದಂತಹ ವಿಚಾರ. ಯಾರು ಹೇಗೆ ಲಾಬಿ ಮಾಡಿದ್ರು, ನಿಮ್ಮ News18 Kannada ದಲ್ಲಿ ಇನ್ಸೈಡ್ ಸ್ಟೋರಿಯನ್ನ ನಾವು ನಿಮ್ಗೆ ತಿಳಿಸ್ತೀವಿ. ದೆಹಲಿಯಲ್ಲಿ ಲೇಟ್ ನೈಟ್ ಆಗಿದ್ದು ಏನು, ಯಾರ್ಯಾರ ಪರವಾಗಿ ಯಾರ್ಯಾರು ಲಾಬಿ ಮಾಡಿದ್ರು.
ಸಂಪುಟ ವಿಸ್ತರಣೆ ಬಹಳ ಚರ್ಚೆಯಲ್ಲಿದ್ದಂತ ವಿಚಾರ. ಯಾವಾಗ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ ಅಂತಿತ್ತು. ತಮ್ಮವರಿಗೆ ಸಚಿವ ಸ್ಥಾನವನ್ನು ಕೊಡಿಸೋದಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕರು ಸಿಕ್ಕಾಪಟ್ಟೆ ಲಾಬಿಯನ್ನ ಮಾಡಿದ್ದಾರೆ. ಒಂದ್ ಕಡೆ ಖರ್ಗೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ, ಪರಮೇಶ್ವರ್ ಗುದ್ದಾಟದಲ್ಲಿ ಅಂತಿಮವಾಗಿ ಮೇಲುಗೈಯಾಗಿದ್ದು ಯಾರಿಗೆ? ದೆಹಲಿ ಮೀಟಿಂಗ್ ನ ಇನ್ಸೈಡ್ ಸ್ಟೋರಿಯನ್ನ news18 Kannada reveal ಮಾಡ್ತಿದೆ ನೋಡಿ. ಸಚಿವ ಸ್ಥಾನದ ಲಿಸ್ಟ್ ನಲ್ಲಿ ಫೈನಲಿ ಮೇಲುಗೈಯನ್ನ ಸಾಧಿಸಿದ್ದು ಮಾಜಿ CM one and only Siddaramaiah ಅವರು ಮೇಲುಗೈಯನ್ನ ಸಾಧಿಸಿದ್ದಾರೆ. ಇಬ್ಬರ ಮೇಲಿನ ಸಿಟ್ಟನ್ನ ಅವರು ತೀರಿಸಿಕೊಂಡಿರೋದು. ಆ ಮೂಲಕ ಸಿದ್ದು ಆಕ್ರೋಶಕ್ಕೆ ಯಾರು ಕಾರಣವಾದರೂ ಸಚಿವ ಸ್ಥಾನದಲ್ಲಿ ಲಿಸ್ಟ್ ಫೈನಲೈಸ್ ಮಾಡಬೇಕಾದ್ರೆ ಸಿದ್ದರಾಮಯ್ಯನವರು ಮೇಲುಗೈ ಸಾಧಿಸಿದ್ದಾರೆ. ಇಬ್ಬರು ಪ್ರಮುಖ ವ್ಯಕ್ತಿಗಳ ಮೇಲೆ ತಮ್ಮ ಆಕ್ರೋಶವನ್ನ ಅವರು ತೀರಿಸಿಕೊಂಡಿದ್ದಾರೆ. ಹಾಗಾದ್ರೆ ಆ ಆಕ್ರೋಶಕ್ಕೆ ತುತ್ತಾದಂತ ಇಬ್ಬರು ನಾಯಕರು ಯಾರು? ಆ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರುತ್ತೆ. ಇಬ್ಬರ ಮೇಲೆ ಸಿಟ್ಟನ್ನ ತೀರಿಸಿಕೊಂಡಿದ್ದಾರೆ ಸಿದ್ದರಾಮಯ್ಯ. ಹಾಗಾದ್ರೆ ಆ ಇಬ್ಬರು ಕಾಂಗ್ರೆಸ್ನ ನಾಯಕರು ಯಾರು? ಯಾರ ಮೇಲೆ ಸಿಟ್ಟಿತ್ತು ಸಿದ್ದರಾಮಯ್ಯನವರಿಗೆ? ಅದನ್ನ ಯಾವ ರೀತಿಯಾಗಿ ಅವರು ತೀರಿಸಿಕೊಂಡಿದ್ದಾರೆ? ಹಾಗಾದ್ರೆ ಈ ನಾಯಕರ ವಿರುದ್ಧ ಸಿದ್ದರಾಮಯ್ಯನವರಿಗೆ ಯಾಕೆ ಸಿಟ್ಟಿತ್ತು? ಸಿದ್ದು ಕೆಂಗಣ್ಣಿಗೆ ಗುರಿಯಾದಂತವರು ಯಾರು? ಸಿಟ್ಟು ತೀರಿಸಿಕೊಳ್ಳೋಕೆ ಸಿದ್ದರಾಮಯ್ಯ ಏನ್ ಮಾಡಿದ್ರು? ಇದೆಲ್ಲವೂ ಕೂಡ ಬಹಳ ಒಂದ್ ರೀತಿಯಾಗಿ ಈಗ ಸುದ್ದಿ ಆಗ್ತಾ ಇದೆ, ಅದೇ ರೀತಿಯಾಗಿ ಚರ್ಚೆ ಆಗ್ತಾ ಇದೆ. ಈ ನಾಯಕರ ವಿರುದ್ಧ ಯಾಕೆ ಅವರಿಗೆ ಕೋಪ ಆಯ್ತು, ಅದನ್ನ ಯಾವ ರೀತಿಯಾಗಿ ಅವರು ತೀರ್ಸ್ಕೊಂಡ್ರು ಅನ್ನೋದು ಈಗ ಬಹಳ ಪ್ರಮುಖವಾದಂತಹ ವಿಚಾರ. ಸಿದ್ದರಾಮಯ್ಯನವರಿಗೆ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ರಾಹುಲ್ ನಿವಾಸದಲ್ಲಿ 10 ನಿಮಿಷದ ಮಾತುಕತೆ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆದಂತ 10 ಮಿನಿಟ್ಸ್ ಅದು. ಸಿದ್ದು ಮಾಡಿದಂತ ಸ್ಟ್ರಾಟಜಿ ಏನು? News18 ಆ ಒಂದು ಮೀಟಿಂಗ್ ನ ಇನ್ಸೈಡ್ ಡೀಟೇಲ್ಸ್ ಅನ್ನ ಕೊಡುತ್ತೆ. ಲೇಟ್ ನೈಟ್ ರಾಷ್ಟ್ರ ರಾಜಧಾನಿಯಲ್ಲಿ ಏನಾಯ್ತು, ಯಾವ ರೀತಿಯಾಗಿ ಚರ್ಚೆ ಆಯ್ತು? Rahul Gandhi ನಿವಾಸದಲ್ಲಿ ಒಂದು 10 ನಿಮಿಷಗಳ ಒಂದು ಚರ್ಚೆ ಆಗುತ್ತೆ, ಒಂದು ಮಾತುಕತೆ ಆಗುತ್ತೆ. ಅದರಲ್ಲಿ ಸಿದ್ದರಾಮಯ್ಯ Rahul Gandhi ಜೊತೆಗೆ ಏನ್ ಮಾತನಾಡಿದ್ರು, ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ಆ ಮೂಲಕ ಹೇಗೆ ಮೇಲುಗೈ ಸಾಧಿಸಿದ್ರು ಅನ್ನೋದು ನಿಮಗೆ ಇನ್ಸೈಡ್ ಸ್ಟೋರಿಯನ್ನ News18 ನಲ್ಲಿ ನೀವು ನೋಡಬಹುದು.
ಇನ್ನು ಸಿದ್ದು ಕೆಂಗಣ್ಣಿಗೆ ಗುರಿಯಾಗಿದ್ದು Mallikarjun Kharge ಮತ್ತು ಆಸ್ಕರ್ ಫರ್ನಾಂಡಿಸ್. ಇಬ್ಬರಿಗೆ ಸಚಿವ ಸ್ಥಾನ ಕೊಡಿಸೋದಕ್ಕೆ ಖರ್ಗೆ ಅವರು ಪ್ಲಾನ್ ಮಾಡಿರ್ತಾರೆ. ಆದ್ರೆ ಅದು ಸಿದ್ದರಾಮಯ್ಯನವರಿಗೆ ಇಷ್ಟ ಆಗಿರೋದಿಲ್ಲ. ಇಬ್ಬರಿಗೆ ಸಚಿವ ಸ್ಥಾನವನ್ನ ಹೇಗಾದ್ರೂ ಮಾಡಿ ಶತಾಯ ಗತಾಯ ಕೊಡಿಸ್ಲೇಬೇಕು ಅಂತ Mallikarjun Kharge ಅವರು ಪ್ಲಾನ್ ಮಾಡಿರ್ತಾರೆ. ಆದ್ರೆ ಅದಕ್ಕೆ ಸಿದ್ದರಾಮಯ್ಯನವರು ಒಪ್ಪೋದಿಲ್ಲ, ಅವರಿಗೆ ಇಷ್ಟ ಇರೋದಿಲ್ಲ. ಲೋಕ ಚುನಾವಣೆಯ ಸೋಲಿನ ಭಯವೇ ಕಾರಣ ಅಂತ ಹೇಳಲಾಗ್ತಿದೆ. ಮುಸ್ಲಿಂ ಮತ್ತು ಲಂಬಾಣಿ ಸಮುದಾಯದ ಓಲೈಕೆಯ ತಂತ್ರ ಈ ನಾಯಕರಿಗೆ ಸಚಿವ ಸ್ಥಾನವನ್ನು ಕೊಡಿಸೋದಕ್ಕೆ ಸ್ಕೆಚ್ ಆಗಿರುತ್ತೆ. ಈ ಎಲ್ಲಾ ಪ್ಲಾನಿಂಗ್ಗಳು ಹಿರಿಯ ನಾಯಕರಿಂದ ಆಗಿರುತ್ತೆ. ಈ ಹಿಂದೆ ಕಮರುಲ್ ಇಸ್ಲಾಂಗೆ ಮಂತ್ರಿ ಸ್ಥಾನವನ್ನ ತೆಗೆಸಿದ್ದು ಕೂಡ ಖರ್ಗೆ ಅವರು. ಈ ಸ್ಥಾನವನ್ನ ತಮ್ಮ ಪುತ್ರ ಪ್ರಿಯಾಂಕ್ ಅವರಿಗೆ Mallikarjun Kharge ಕೊಡಿಸಿದ್ರು. ಈ ಕಾರಣಕ್ಕೆ ಖರ್ಗೆ ವಿರುದ್ಧ ಮುಸ್ಲಿಮರ ಮುನಿಸು ಇತ್ತು, ಇದು ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಜೊತೆಗೆ ಉಮೇಶ್ ಯಾದವ್ಗೂ ಕೂಡ ಸಚಿವ ಸ್ಥಾನವನ್ನ ತಪ್ಪಿಸಿದ್ದು Mallikarjun Kharge ಅವರೇ. ಹಾಗಾಗಿ ಉಮೇಶ್ ಯಾದವ್ ಕೂಡ ಒಳಗೊಳಗೆ ಕುದಿತಾ ಇದ್ರು. ಜೊತೆಗೆ ಲಂಬಾಣಿ ಸಮುದಾಯ ಕೂಡ ಖರ್ಗೆ ವಿರುದ್ಧ ತಮ್ಮ ಆಕ್ರೋಶವನ್ನ ಇಟ್ಕೊಂಡಿತ್ತು. ಈ ಎರಡೂ ಸಮುದಾಯ ಚುನಾವಣೆಯಲ್ಲಿ ಬಹಳ ನಿರ್ಣಾಯಕವಾಗಿರುತ್ತೆ. ಇವರ ಮುನಿಸು ತಮ್ಮ ಸೋಲಿಗೆ ಕಾರಣ ಅನ್ನೋ ಲೆಕ್ಕಾಚಾರ ಇದೆ. ಇನ್ನು ಕಮರುಲ್ ಪತ್ನಿ ಖತೀಜಾ ಉಮೇಶ್ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಆ ರೀತಿಯಾಗಿ ಇಬ್ಬರನ್ನು ಕೂಡ ಒಂದು ವೇಳೆ ಮಂತ್ರಿ ಮಾಡಿದ್ರೆ ಲೋಕ ಎಲೆಕ್ಷನ್ ಗೆಲ್ಲೋದು ಸುಲಭ. ಹೀಗೆ ಮಾಡಿ ಇದು ಸ್ಟ್ರಾಟಜಿ. ಈ ರೀತಿಯಾದಂತಹ ಸ್ಟ್ರಾಟಜಿಯನ್ನ Rahul Gandhi ಮುಂದೆ ಸಿದ್ದರಾಮಯ್ಯನವರು ಇಟ್ಟಿದ್ದಾರೆ. ಆದ್ರೆ ಇಲ್ಲಿ ಖರ್ಗೆ ಅವರ ಲೆಕ್ಕಾಚಾರ ಉಲ್ಟಾ ಆಯ್ತಾ. ಇಬ್ಬರನ್ನು ಕೂಡ ಮಂತ್ರಿ ಮಾಡಿದ್ರೆ ಲೋಕ ಎಲೆಕ್ಷನ್ ಸುಲಭ ಅನ್ನೋ ಒಂದು ಐಡಿಯಾವನ್ನ Rahul Gandhi ಅವರಿಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ನೀಡಿದ್ದಾರೆ. ಇನ್ನು ಸಭಾಪತಿ ಸ್ಥಾನ ಬಹಳ ಇಂಪಾರ್ಟೆನ್ಸ್ ಅನ್ನ ಹೊಂದಿತ್ತು. ಎಸ್ ಆರ್ ಪಾಟೀಲ್ ಅವರಿಗೆ ಸಭಾಪತಿ ಸ್ಥಾನ ಸಿಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ Mallikarjun Kharge ಅಲ್ಲೂ ಕೂಡ ತಮ್ಮ ಹಸ್ತಕ್ಷೇಪವನ್ನ ಮಾಡಿದ್ದಾರೆ ಅನ್ನೋದೀಗ ಮತ್ತೊಂದು ಸಿಟ್ಟು ಎಸ್ ಆರ್ ಪಾಟೀಲ್ ಅವರಿಗೆ. ಒಂದು ಕಡೆ ಅಲ್ಲಿ ಆಲ್ಮೋಸ್ಟ್ ಅವರ ಹೆಸರೇ ಫೈನಲ್ ಆಗಿತ್ತು ಅಂತ, ಆದ್ರೆ ಖರ್ಗೆಗೆ ಬೆಂಬಲವಾಗಿದ್ದ ಆಸ್ಕರ್ ಫರ್ನಾಂಡಿಸ್ ಜೊತೆಗೆ ಸೇರ್ಕೊಂಡು ಇಬ್ರು ಕೂಡ ಅದನ್ನ ತಪ್ಪಿಸಿದ್ರು ಅನ್ನೋದು ಈಗ ಸಿದ್ದರಾಮಯ್ಯ ಅವರಿಗೆ ಇರುವಂತಹ ಆಕ್ರೋಶ. ಹಾಗಾಗಿ ಇಬ್ಬರ ಮೇಲೂ ಕೂಡ ಅವರಿಗೆ ಆಕ್ರೋಶ ಇತ್ತು. ಸಚಿವರ ಲಿಸ್ಟ್ ಫೈನಲ್ ವೇಳೆ ಇಬ್ಬರ ಬಗ್ಗೆ ಕೂಡ ಆಕ್ರೋಶ ಇತ್ತು. ಇಬ್ಬರನ್ನೂ ಕೂಡ Rahul Gandhi ಅವರು ಅಲ್ಲಿ ಹೊರಗೆ ಕಳಿಸಿದ್ದಾರೆ. ಖರ್ಗೆ ಆಸ್ಕರ್ ಹೊರಕ್ಕೆ ಕಳಿಸಿ ಸಿದ್ದು ಅವ್ರನ್ನ ಒಳ ಬರ್ಮಾಡ್ಕೊಂಡು ಮಾತನಾಡಿದ್ದಾರೆ. ಇದಕ್ಕೆ ಕಾರಣ ಅಲ್ಲಿ ಎಸ್ ಆರ್ ಪಾಟೀಲ್ ಅವರಿಗೆ ಸಭಾಪತಿ ಸ್ಥಾನವನ್ನ ತಪ್ಪಿಸಿದ್ದು ಇದೇ ನಾಯಕರು. ಹಾಗಾಗಿ ಲಿಂಗಾಯತ ನಾಯಕರು ಕೂಡ ಇದರ ಬಗ್ಗೆ ಮುನಿಸಿಕೊಂಡಿದ್ದಾರೆ ಅಂತ ಅಲ್ಲಿ ಮಾತನಾಡಿದ್ದಾರೆ Rahul Gandhi ಅವ್ರ ಜೊತೆ ಮಾತನಾಡ್ತಾ.
ಇನ್ನು ರಾಹುಲ್ ಜೊತೆ ಸಿದ್ದರಾಮಯ್ಯ ಆ 10 ನಿಮಿಷದ ಪ್ರತ್ಯೇಕವಾದಂತಹ ಚರ್ಚೆಯನ್ನು ನಡೆಸ್ತಾರೆ. ಆ 10 ನಿಮಿಷದಲ್ಲಿ ಲಿಸ್ಟ್ ನಲ್ಲಿ ಬದಲಾವಣೆ ಮಾಡುವಂತ ಒಂದು ವಿಚಾರಗಳು ಬರುತ್ತೆ. ಸಿದ್ದರಾಮಯ್ಯ ಕೊಟ್ಟ ಲಿಸ್ಟ್ಗೆ Rahul Gandhi ಅವರು ತಮ್ಮ ಸೀಲ್ ಅನ್ನ ಒತ್ತಿದ್ದಾರೆ ಅಂತ ಈಗ ಗೊತ್ತಾಗ್ತಿರುವಂತಹ ವಿಚಾರ. ಆ 10 ನಿಮಿಷದಲ್ಲಿ ಎಲ್ಲಾ ಚೇಂಜಸ್ ಗಳಾಗುತ್ತೆ. ಖರ್ಗೆ ಮತ್ತು ಆಸ್ಕರ್ ಫರ್ನಾಂಡಿಸ್ ಅವರು ಕೊಟ್ಟಂತ ಸಲಹೆಗೆ, ಲಿಸ್ಟ್ಗೆ ಒಂದು ಮಟ್ಟಕ್ಕೆ ಅಲ್ಲಿ ಕನ್ವಿನ್ಸ್ ಆಗಿರ್ತಾರೆ Rahul Gandhi. ಆದ್ರೆ ಕೊನೆಗೆ ರಹೀಂ ಖಾನ್ ಮತ್ತು ಪರಮೇಶ್ವರ್ ನಾಯ್ಕ್ ಅವರ ಪರ ಬ್ಯಾಟಿಂಗ್ ಅನ್ನ ಮಾಡುತ್ತಾರೆ ಸಿದ್ದರಾಮಯ್ಯನವರು. ಇಬ್ಬರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿರೋದು ಮಾಜಿ ಸಿಎಂ ಸಿದ್ದರಾಮಯ್ಯ. Rahul Gandhi ಅವರ ಜೊತೆ ಆ 10 ನಿಮಿಷ ಮಾತಾಡಿದಂತಹ ವಿಚಾರ. ರಹೀಂ ಖಾನ್ಗೆ ಹೈದರಾಬಾದ್ karnataka ಮಾನದಂಡವನ್ನು ಇಟ್ಕೊಂಡು ಅಲ್ಲಿ ಸಚಿವ ಸ್ಥಾನ, ಪರಮೇಶ್ವರ್ ನಾಯ್ಕ್ಗೆ ಬಳ್ಳಾರಿಯ ಮಾನದಂಡವನ್ನ ಇಟ್ಕೊಂಡು ರಾಹುಲ್ಗೆ ಎರಡೂ ವಿಚಾರಗಳು, ಎರಡೂ ಕೋಟಾ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಟ್ಟ ನಂತರ ಅಲ್ಲಿ ಕನ್ವಿನ್ಸ್ ಮಾಡಿದ್ದಾರೆ Rahul Gandhi ಅವರು ಕೂಡ. ಇದು ಓಕೆ, ಹೌದು ನೀವು ಹೇಳ್ತಿರೋದು ಸರಿ ಅಂತ. ಖರ್ಗೆ ಬೇಡಿಕೆಗೆ ಬ್ರೇಕ್ ಹಾಕಿ ಸಿದ್ದರಾಮಯ್ಯನವರ ಒಂದು ಸಲಹೆ ಏನಿದೆ ಅದನ್ನ ಗಂಭೀರವಾಗಿ Rahul Gandhi ಅವರು ಪರಿಗಣಿಸಿದ್ದಾರೆ. ಸಿದ್ದು ಲೆಕ್ಕಾಚಾರಕ್ಕೆ Rahul Gandhi ಅವರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆ ಮೂಲಕ ಮತ್ತೊಮ್ಮೆ ಕೇಂದ್ರದಲ್ಲಿ ಹೈಕಮಾಂಡ್ ಅಲ್ಲಿ ಅವರ ಒಂದು ಹೋಲ್ಡ್ ಇನ್ನೂ ಕೂಡ ಬಹಳ ಸ್ಟ್ರಾಂಗ್ ಆಗಿದೆ ಅಂತ ಒಂದ್ ಕಡೆ ಸಿದ್ದರಾಮಯ್ಯನವರು, ಅಲ್ಲೂ ಕೂಡ Mallikarjuna Kharge, ಆಸ್ಕರ್ ಫರ್ನಾಂಡಿಸ್ಗೂ ಒಂದು ಮೆಸೇಜ್ ಕೊಟ್ಟಾಗ ಆಯ್ತು. ಜೊತೆಗೆ ಪಕ್ಷದ ಒಳಗೂ ಕೂಡ ಸಿದ್ದರಾಮಯ್ಯನವರ ಹೋಲ್ಡ್ ಬಹಳ ಬಹಳ ಗಟ್ಟಿಯಾಗಿದೆ. ಅವರ ಬೆನ್ನಲ್ಲಿ ಯಾರಿದ್ದಾರೆ, ಬೆನ್ನ ಹಿಂದೆ ಅವರೆಲ್ಲರೂ ಕೂಡ ವಿಶ್ವಾಸ ಭರಿಸುವಂತ ಒಂದು ಸ್ಟ್ಯಾಂಡ್ ಅನ್ನ ಸಿದ್ದರಾಮಯ್ಯನವರು ಈ ಮೂಲಕ ಅಲ್ಲಿ ಮಾಡಿದ್ದಾರೆ. ಅದರ ಜೊತೆಗೆ ಅವರಿಗಿದ್ದಂತ ಆಕ್ರೋಶ Mallikarjuna Kharge ಮತ್ತು ಆಸ್ಕರ್ ಫರ್ನಾಂಡಿಸ್ ವಿರುದ್ಧ, ಅದನ್ನು ಕೂಡ ಒಂದೇ ಏಟಿನಲ್ಲಿ 3 ಹಕ್ಕಿಯನ್ನ ಹೊಡೆದಂತ ಪ್ಲಾನ್ ಅನ್ನ ಸಿದ್ದರಾಮಯ್ಯ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಚಿದಾನಂದ್ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಚಿದಾನಂದ್ ಪಟೇಲ್, ಈಗ ನಾವು ನೋಡೋದಾದ್ರೆ ಸಿದ್ದರಾಮಯ್ಯನವರು ಒಂದಷ್ಟು ವಿಚಾರಗಳಿಗೆ ಪಟ್ಟು ಹಿಡಿದ್ರು, ಜೊತೆಗೆ ಅವ್ರಿಗೆ ಆಕ್ರೋಶ ಇತ್ತು ಅಂತ Mallikarjuna Kharge ಮತ್ತು ಆಸ್ಕರ್ ಫರ್ನಾಂಡಿಸ್ ನಿನ್ನೆ ಸಂಜೆ ಆದಂತ ವಿಚಾರಗಳು ಏನೇನು, ಎಲ್ಲಿ ಬದಲಾವಣೆ ಆಯ್ತು, ಟ್ವಿಸ್ಟ್ ಆಯ್ತು ಅಂತ?
ಅವಿನಾಶ್, ಎಸ್.ಆರ್. ಪಾಟೀಲ್ ಸಭಾಪತಿ ಆಯ್ಕೆಗೆ ಸಂಬಂಧಪಟ್ಟಕ್ಕೆ ಸಿದ್ದರಾಮಯ್ಯ ಒಲವು ತೋರಿಸಿದ್ರು, ಹೈಕಮಾಂಡ್ ಕೂಡ ಒಲವು ಕೊಟ್ಟಿತ್ತು. ಆದರೆ ಕೊನೆಗಳಿಗೆಯಲ್ಲಿ ಪ್ರತಾಪ್ ಚಂದ್ರ ಶೆಟ್ಟಿ ಅವರನ್ನ ಪರಿಷತ್ನ ಸಭಾಪತಿಯಾಗಿ ಮಾಡುವ ಮುಖಾಂತರ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯವರಿಗೆ ಟಾಂಗನ್ನು ಕೊಟ್ಟಿದ್ರು. ಆ ಮುಖಾಂತರ ಸಿದ್ದರಾಮಯ್ಯರ ಮೇಲುಗೈಗೆ ತಡೆಯನ್ನು ಒಡ್ಡಿದ್ರು. ಇದು ಖರ್ಗೆ ಮತ್ತು ಆಸ್ಕರ್ ಫರ್ನಾಂಡಿಸ್ ಅವರ ಪಾತ್ರವಾಗಿತ್ತು. ಹಾಗಾಗಿ ಇದರಿಂದ ಸಿಟ್ಟಿಗೆದ್ದಿದ್ದಂಥ ಸಿದ್ದರಾಮಯ್ಯವರು ಎಸ್.ಆರ್. ಪಾಟೀಲ್ ಅವರಿಗೆ ಸಭಾಪತಿ ಸ್ಥಾನವನ್ನು ತಪ್ಪಿಸಿರುವಂತದ್ದು ಮತ್ತು ಪ್ರತಾಪ್ ಚಂದ್ರ ಶೆಟ್ಟಿ ಅವರಿಗೆ ಕೊಟ್ಟಿರುವಂತಹ ಸಂಬಂಧಪಟ್ಟಾಗೆ Rahul Gandhi ಅವರಿಗೆ ದೂರನ್ನು ಕೂಡ ಕೊಟ್ಟಿದ್ರು. ಆದರೆ ಎಲ್ಲ ಕಾರಣಕ್ಕಾಗಿ ಎಲ್ಲ ಒಂದ್ ಕಡೆ Mallikarjun Kharge ಅವರು ಕನೀಜಾ ಫಾತಿಮಾ ಬೇಗಂ ರವರಿಗೆ, ಅಂದ್ರೆ ದಿವಂಗತ ಕಮರುಲ್ ಇಸ್ಲಾಂ ಪತ್ನಿ ಕನೀಜಾ ಫಾತಿಮಾ ಬೇಗಂ ರವರಿಗೆ ಅಲ್ಪಸಂಖ್ಯಾತ ಮತ್ತು ಮಹಿಳಾ ಕೋಟದಲ್ಲಿ ಸಚಿವ ಸ್ಥಾನ ಕೊಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಜೊತೆಗೆ ಚಿಂಚೋಳಿಯ ಶಾಸಕ ಆಗಿರ್ತಕ್ಕಂಥ ಮತ್ತು ಲಂಬಾಣಿ ಸಮುದಾಯಕ್ಕೆ ಸೇರಿದಂತ ಉಮೇಶ್ ಜಾಧವ್ ಅವರಿಗೆ ಸಚಿವ ಸ್ಥಾನ ಕೊಡುವ ಮುಖಾಂತರ ಕಲಬುರಗಿಗೆ 2 ಸಚಿವ ಸ್ಥಾನ ಕೊಡುವ ಬಗ್ಗೆ ಎಲ್ಲ ರೀತಿಯ ಪ್ಲಾನ್ ಅನ್ನು ಮಾಡಿದ್ರು. ಆದ್ರೆ ಕೊನೆಯ ಮೀಟಿಂಗ್ ನಲ್ಲಿ, ಅಂದ್ರೆ ಕೊನೆಯ 10 ನಿಮಿಷದಲ್ಲಿ ಸ್ವತಃ Rahul Gandhi ಅವರು Mallikarjun Kharge ಮತ್ತು ಆಸ್ಕರ್ ಫರ್ನಾಂಡಿಸ್ ಅವರನ್ನ ಸಭೆಯಿಂದ ಹೊರಗೆ ಕಳಿಸಿರುವಂತದ್ದು. ಅಂದ್ರೆ ನಾವು ಉಳಿದ ನೋಡ್ಕೊಳ್ತೀವಿ, ನೀವು ನಿಮ್ಮ ಕೆಲಸವನ್ನು ಮುಂದುವರಿಸಿ ಅಂತ ಹೇಳಿ, ಎದ್ದು ಹೋಗಿ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿರುವಂತದ್ದು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಹೀಂ ಖಾನ್ ರವರನ್ನ ಹೈದರಾಬಾದ್ karnataka ಮತ್ತು ಅಲ್ಪಸಂಖ್ಯಾತ ಕೋಟದಲ್ಲಿ ಹೆಸರನ್ನ ಪ್ರಸ್ತಾಪ ಮಾಡಿದ್ದು, ಜೊತೆಗೆ ಲಂಬಾಣಿ ಕೋಟದಡಿ ಪ್ರಮುಖವಾಗಿ ಬಳ್ಳಾರಿ ಉಪಚುನಾವಣೆ ಗೆಲುವನ್ನು ಸೇರಿಸಿ PT Parameshwar Naik ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಕೊನೆಗೆ ಅಂತಿಮವಾಗಿ Rahul Gandhi ಅವರು PT Parameshwar Naik ಮತ್ತು ರಹೀಂ ಖಾನ್ ಹೆಸರಿಗೆ ಜೈ ಅಂತ ಹೇಳಿದ್ರು. ಎಲ್ಲ ಒಂದ್ ಕಡೆ ಈಗಾಗಲೇ ಕಲಬುರಗಿಯಲ್ಲಿ ಅಲ್ಪಸಂಖ್ಯಾತರು ಈಗಾಗಲೇ Mallikarjun Kharge ಮೇಲೆ ಮುನ್ಸನ್ನ ಇಟ್ಕೊಂಡಿರುವಂತದ್ದು. ದಿವಂಗತ ಕಮರುಲ್ ಇಸ್ಲಾಂ ರವರಿಗೆ ಸಚಿವ ಸ್ಥಾನ ತಪ್ಪಿಸಿ ತಮ್ಮ ಪುತ್ರ ಪ್ರೇಮದಿಂದ ಪುತ್ರ ಪ್ರಿಯಾಂಕ್ ಖರ್ಗೆಗೆ ಸಚಿವರನ್ನಾಗಿ ಈ ಹಿಂದೆ ಸಿದ್ದು ಸರ್ಕಾರದಲ್ಲಿ ಮಾಡಿರುವಂತದ್ದು. ಅಲ್ಲಿನ ಅಲ್ಪಸಂಖ್ಯಾತರಿಗೆ ಎಲ್ಲ ಒಂದ್ ಕಡೆ ಖರ್ಗೆ ಅವರ ಮೇಲೆ ಇರತಕ್ಕಂಥ ಭಾವನೆ ಈಗ ಎಲ್ಲ ಒಂದ್ ಕಡೆ ಕಡಿಮೆ ಆಗಿರುವಂತದ್ದು. ಹಾಗಾಗಿ ಇದು 2019ರ ಲೋಕಸಭಾ ಚುನಾವಣೆಯಲ್ಲಿ ಖರ್ಗೆಯ ವಿರುದ್ಧ ಮತಗಳಾಗುತ್ತೆ ಎಂಬ ಆತಂಕ ಕೂಡ ಖರ್ಗೆ ಅವರಿಗೆ ಎದುರಾಗಿರುವಂತದ್ದು. ಈ ಸಂಬಂಧಪಟ್ಟಾಗೆ ನಿನ್ನೆ KC Venugopal ರವರ ನಿವಾಸದ KC Venugopal ಜೊತೆ ಚರ್ಚೆ ಸಂದರ್ಭದಲ್ಲಿ, ಅಂದ್ರೆ ಕಾಂಗ್ರೆಸ್ನ ವಾರ್ ರೂಮ್ ನಲ್ಲಿ ಕೂಡ ಚರ್ಚೆ ಸಂದರ್ಭದಲ್ಲಿ ತಮ್ಮ ಆತಂಕವನ್ನ Mallikarjun Kharge ಅವರು ವ್ಯಕ್ತಪಡಿಸಿದ್ರು. ಇದೀಗ ಉಮೇಶ್ ಜಾಧವ್ ಅವರು ಕೂಡ ಕೈ ತಪ್ಪಿದ್ರಿಂದ ಎಲ್ಲೊಂದ್ ಕಡೆ ಉಮೇಶ್ ಜಾಧವ್ ಕೂಡ ಖರ್ಗೆ ವಿರುದ್ಧ ಕೆಲಸ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಒಟ್ಟಾರೆ SR Patil ಸಭಾಪತಿ ಸ್ಥಾನವನ್ನು ತಪ್ಪಿಸಿದ್ದಕ್ಕೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಖರ್ಗೆ ಅವರಿಗೆ ಈ ಮುಖಾಂತರ ದೊಡ್ಡ ಮಟ್ಟದ ಏಟನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವಿನಾಶ್,
ಧನ್ಯವಾದ ಪಟೇಲ್ ಮಾಹಿತಿಗಾಗಿ. ಎಸ್, ಓವರಾಲ್ ನೋಡೋದಾದ್ರೆ ಒಂದ್ ಕಡೆ ಪ್ರತಿಷ್ಠೆ, ಪ್ರಭಾವಿ ನಾಯಕರ ಪ್ರತಿಷ್ಠೆ ಒಂದ್ ಕಡೆ ಆದ್ರೆ ಇನ್ನು ಸಚಿವ ಸ್ಥಾನ ಯಾರಿಗೂ ಕೂಡ ಸುಮ್ನೆ ಕೊಟ್ಟಿಲ್ಲ. ಸಚಿವ ಸ್ಥಾನದ ಜೊತೆಗೆ ಅವರಿಗೆ ಒಂದಷ್ಟು ಟಾಸ್ಕ್ ಗಳನ್ನ ಕೂಡ ಕೊಡ್ಲಾಗಿದೆ. ಹಾಗಿದ್ರೆ ಪಕ್ಷ ಕೊಟ್ಟಿರುವಂತಹ ಟಾಸ್ಕ್ ಏನು, ಯಾರಿಗೆ ಆ ಟಾಸ್ಕ್ ಅನ್ನ ಕೊಡ್ಲಾಗಿದೆ? ಎಸ್, ಇದೀಗ ಮೈನರ್ ಸರ್ಜರಿ ಆಗಿದೆ. ಅದರಲ್ಲಿ ಸತೀಶ್ ಜಾರಕಿಹೊಳಿಗೆ 3 ಟಾಸ್ಕ್ ಗಳನ್ನ ಕೊಡಲಾಗಿದೆ. ಚಿದಾನಂದ್ ಪಟೇಲ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಚಿದಾನಂದ್ ಪಟೇಲ್, ಈಗ ನಾವು ನೋಡೋದಾದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ 3 ಬಿಗ್ ಟಾಸ್ಕ್, ಇದನ್ನ ಅವರು ಯಶಸ್ವಿಯಾಗಿ ನಿಭಾಯಿಸಬಹುದಾ? ಏನೇನ್ ಸೂಚನೆ ಕೊಡಲಾಗಿದೆ ಟಾಸ್ಕ್ ಜೊತೆಗೆ?
ಅವಿನಾಶ್, ಆಪರೇಷನ್ ಕಮಲಕ್ಕೆ ಸಾಥ್ ಕೊಟ್ಟಿರುವುದು ಮತ್ತು ಪಕ್ಷ ವಿರೋಧಿ ಹೇಳಿಕೆಗಳನ್ನ ಕೊಟ್ಟಿರುವಂತಹ ಸಚಿವ ರಮೇಶ್ ಜಾರಕಿಹೊಳಿ ಅವರಿಗೆ ಕೋಕನ್ನು ನೀಡಲಾಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ರಾಜಭವನಕ್ಕೆ ಇಬ್ಬರು ಸಚಿವರು ಕೈ ಬಿಟ್ಟಿರತಕ್ಕಂಥ ಮಾಹಿತಿಯನ್ನ ಶಿಷ್ಟಾಚಾರ ಇಲಾಖೆ ಕಳಿಸಿಕೊಡಲಿದೆ. ಇದರ ಬೆನ್ನಲ್ಲೇ ರಮೇಶ್ ಜಾರಕಿಹೊಳಿ ಬೆನ್ನಲ್ಲೇ ಅವರ ಸಹೋದರ ಸತೀಶ್ ಜಾರಕಿಹೊಳಿ ಅವರನ್ನ ಸಚಿವರನ್ನಾಗಿ ಮಾಡಲಾಗ್ತಿದೆ. ಇದಕ್ಕೆ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿಗೆ ಸಚಿವರನ್ನಾಗಿ ಮಾಡುವ ಜೊತೆಗೆ ಮೂರು ಪ್ರಮುಖ ಟಾಸ್ಕ್ಗಳನ್ನು ಕೂಡ ನೀಡಲಾಗಿರುವಂಥದ್ದು. ಆ ಮೂರು ಪ್ರಮುಖ ಟಾಸ್ಕ್ಗಳಲ್ಲಿ ಪ್ರಮುಖವಾಗಿ ಆಪರೇಷನ್ ಕಮಲವನ್ನು ತಡೆಯುವಂಥದ್ದು. ಅಂದ್ರೆ ರಮೇಶ್ ಜಾರಕಿಹೊಳಿ ಸೇರಿದಂತೆ ಅವರ ಜೊತೆ ಇರತಕ್ಕಂಥ ತಂಡದ ಎಲ್ಲ ಶಾಸಕರನ್ನ, ಅತೃಪ್ತ ಶಾಸಕರನ್ನ, ಅಸಮಾಧಾನಿತ ಶಾಸಕರನ್ನ, ಬಂಡಾಯ ಶಾಸಕರನ್ನ ಮನವೊಲಿಸುವುದು, ಆ ಮುಖಾಂತರ ಅವರು ಪಕ್ಷದಲ್ಲೇ ಉಳಿದುಕೊಳ್ಳುವಂತೆ ಮಾಡುವಂಥದ್ದು ಪ್ರಮುಖ ದೊಡ್ಡ ಮಟ್ಟದ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಸಚಿವ ಸ್ಥಾನ ಸಿಕ್ಕಿದೆ ಅಂತೇಳಿ ನೆಮ್ಮದಿಯಾಗಿರುವಂತಿಲ್ಲ. ಅಷ್ಟು ಜನ ಶಾಸಕರನ್ನು ಸಂಪರ್ಕಿಸಬೇಕು. ಅವರ ಕ್ಷೇತ್ರದ ವಿಚಾರವಾಗಿ ಮತ್ತು ಅನುದಾನ ವಿಚಾರವಾಗಿ ಮತ್ತು ವರ್ಗಾವಣೆ ವಿಚಾರವಾಗಿ ತಾವೇ ರಿಸ್ಕ್ ತೆಗೆದುಕೊಂಡು ಅವರೆಲ್ಲ ಕೆಲಸವನ್ನು ಮಾಡುವಂಥ ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹಾಗಾಗಿ ಅವರೆಲ್ಲರೂ ಕೂಡ ಉಳಿಸ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಆಪರೇಷನ್ ಕಮಲಕ್ಕೆ ಅವಕಾಶ ಕೊಡಬಾರ್ದಂತೆ ಮೊದಲ ಟಾಸ್ಕ್ ಅನ್ನು ಕೊಟ್ಟಿದೆ. ಇನ್ನು ಪ್ರಮುಖವಾದ ಇನ್ನೆರಡಂತ ಟಾಸ್ಕ್ ಆಗಿರುವಂಥದ್ದು ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳುವಂಥ karnataka ದಲ್ಲಿ ಮುಂದಿನ 2019 ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕನ್ನೋದು Rahul Gandhi ಅವರ ಹೆಬ್ಬಯಕೆ ಆಗಿದೆ. ಹಾಗಾಗಿ ಪ್ರಮುಖವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸದ್ಯ ಇದೀಗ ಬಿಜೆಪಿಯ ತೆಕ್ಕಲಿರತಕ್ಕಂಥದ್ದು, ಸುರೇಶ್ ಅಂಗಡಿ ಸಂಸದರಾಗಿರುವಂಥದ್ದು. ಹಾಗಾಗಿ 2019 ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸಬೇಕು, ಅದಕ್ಕೆ ಈಗಿನಿಂದಲೇ ತಯಾರಿ ಮಾಡಬೇಕಂತ ಹೇಳಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇದು ಟಾಸ್ಕ್ ನಂಬರ್ 2. ಇನ್ನು ಟಾಸ್ಕ್ ನಂಬರ್ 3, ಚಿಕ್ಕೋಡಿ ಏನು ಸಂಸದರಾಗಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಮತ್ತೆ ಗೆಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಬಿಜೆಪಿಗೆ ಅವಕಾಶವನ್ನು ಕೊಡಬಾರದು, ಅದಕ್ಕೆ ಏನೆಲ್ಲ ಏರ್ಪಾಡು ಮಾಡಬೇಕು, ಅದಕ್ಕೆ ಪ್ರಕಾಶ್ ಹುಕ್ಕೇರಿ ಜೊತೆ ಸೇರ್ಕೊಂಡು ಪ್ಲಾನ್ ಮಾಡಬೇಕಂತ ಹೇಳಿ ಸೂಚನೆ ಕೊಟ್ಟಿರುವಂಥದ್ದು.
ಓಕೆ
ಈ ಪ್ರಮುಖ ಮಹತ್ತರವಾದ ಮೂರು ಟಾಸ್ಕ್ ಅನ್ನ ಹೈಕಮಾಂಡ್ ಕೊಟ್ಟಿರುವಂಥದ್ದು. ಈ ಮೂರು ಟಾಸ್ಕ್ ಅನ್ನ ಪೂರೈಸಿದ್ರೆ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಪಾಲಿಗೆ ದೊಡ್ಡ ನಾಯಕರಾಗ್ತಾರೆ, ಜೊತೆಗೆ ರಾಜ್ಯದ ಕೈ ನಾಯಕರ ಸಾಲಿಗೆ ಸೇರ್ತಾರೆ ಅಂತಲೇ ಹೇಳಲಾಗ್ತಿದೆ.
ಓಕೆ,
ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಪಟೇಲ್. ಎಸ್, ನೋಡಿದ್ರಲ್ಲ ಯಾವ ರೀತಿಯಾಗಿ ನಿನ್ನೆ ಲೇಟ್ ನೈಟ್ ಡೆಲ್ಲಿಯಲ್ಲಿ ಆದಂತಹ ಮೀಟಿಂಗ್ಗಳಲ್ಲಿ ಏನೇನಾಯ್ತು ಅಂತ, ಜೊತೆಗೆ ಇವತ್ತೇನಾಗುತ್ತೆ, ಅದರ ನಂತರ ಅದರ ಆಫ್ಟರ್ ಎಫೆಕ್ಟ್ ಹೇಗಿರುತ್ತೆ, ಇದು ಬಹಳ ಕುತೂಹಲ ಮೂಡಿಸುತ್ತೆ. ಈಗ ವಿಶೇಷವಾದಂತಹ ಕಾರ್ಯಕ್ರಮ, ನಿಮ್ಗೆ ಡಾಕ್ಟರೇಟ್ ಬೇಕಾದ್ರೆ ನೀವು ಸಾಧನೆ ಏನ್ ಮಾಡಿಲ್ವಾ, ತೊಂದರೆ ಇಲ್ಲ, ಹಣ ಬಿಸಾಕಿದ್ರೆ ಸಾಕು, ಅದು ನಿಮ್ಗೆ ಸಿಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಜಿಕಲ್ ಸ್ಟ್ರೈಕ್ ಈಗ ಪ್ರಸಾರವಾಗುತ್ತೆ. ನೋಡ್ತಾರೆ news18 kannada, ಜಾಲ ನಮ್ಮದು, ಬಲ ನಿಮ್ಮದು.